ಅಭಿಮಾನ ತೋರ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಈ ತರ ಇರ್ತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್, ನಮ್ಮ ಕಂಪನಿಯಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್, ನಮ್ಮ ಕಂಪನಿಯಲ್ಲಿ ಆಲ್ರೆಡಿ ಎಲ್ಲ ಗ್ರೇಡಲ್ಲೂ ಎಲ್ಲ ಒಂದು ಅವರವ್ರ ವೃತ್ತಿಯಲ್ಲಿ ವೆಲ್ಡರು, ಫಿಟ್ಟರು, ಟರ್ನರು ಎಲ್ಲ ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು. ಡಿಪಾರ್ಟ್ಮೆಂಟ್ ವೈಸು ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರು. ಇದಕ್ಕೆ ಅವ್ರೇನು ಗುಡ್ will ಕೊಡ್ತಾರಾ? ಏನು ಕೊಡೋದಿಲ್ಲ. ಬಂದು ಅವನು 11,000 ಕೋಟಿ ಏನ್ ಆರ್ಡ್ರು ಆಲ್ರೆಡಿ ಇದೆ, ಅದು ಅವನು ತಕ್ಕೆಗೆ ಹೋಗುತ್ತೆ. ಜೊತೆಗೆ ನಾವು ಏನ್ ಮಾಡ್ತೀವಿ ದಿನನಿತ್ಯ ಅದನ್ನ ಅವನು ತುಂಬಾ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತಾನೆ ಶಾರ್ಟ್ ಕಟ್ ಅಲ್ಲೆಲ್ಲಾನು. ಆಮೇಲೆ ನಾವು ಗೌರ್ಮೆಂಟ್ ಫ್ಯಾಕ್ಟ್ರಿ ಆಗಿರೋದ್ರಿಂದ ಈ ತರ ಒಂದು ಫ್ಯಾಕ್ಟ್ರಿಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಇದಕ್ಕೆ ತಕ್ಕಂತೆ ನಾವು ಆ ಒಂದು ಪರಿಸರಕ್ಕೆ ನಾವು ಹೊಂದ್ಕೊಂಡಿದ್ದೀವಿ. ಮುಂದಕ್ಕೆ ತುಂಬಾ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಕಾಮ್ರೇಡ್ಸ್. ಅದಕ್ಕೋಸ್ಕರ ತಾವೆಲ್ಲರೂ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು ಅಂದ್ಬಿಟ್ಟಿದೆ. ಮತ್ತೊಮ್ಮೆ ನಾನು ಕೈ ಮುಗಿದು ನಿಮ್ಮನ್ನೆಲ್ಲ ನಾನು ಕೇಳ್ಕೊತಾ ಇದ್ದೀನಿ. ಜೊತೆಗೆ ಯಾವುದೇ ಒಂದು ಗೇಟ್ ಮೀಟಿಂಗ್ಸ್ ಆಯ್ತು ಅಂದ್ರೆ ಯಾರಾದರೂ ಬೇರೆ ಅವರು ನಮ್ಗೆ ಒಂದು ಸಪೋರ್ಟ್ ಮಾಡಕ್ಕೆ ಬಂದಾಗ ನಮ್ಮ ಯೂನಿಫಾರ್ಮ್ ಕಾಣಬೇಕು, ಎಲ್ಲ ಮುಂದೆ ಬರಬೇಕು. ಅದನ್ನ ಕೈ ಮುಗಿದು ನಾನು ನಿಮ್ಮನ್ನ ಹೇಗೇನು ನಾನು ಕೇಳ್ಕೊಂಡು ಈಗ ಸ್ಲೋಗನ್ ಶೌಟಿಂಗ್ ಇರುತ್ತೆ, ಸ್ಲೋಗನ್ ಶೌಟಿಂಗ್ ಅಲ್ಲಿ ತಾವೆಲ್ಲರೂ ಭಾಗ ಆಗ್ಬೇಕು ಅಂತ ಕೇಳ್ಕೊಂಡು ಆಮೇಲೆ ತಾವೆಲ್ಲರೂ ನಿರ್ಗಮಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
BMEA, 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 BMEA. Coordination Committee of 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 BMEA. JAF, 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 CPSU, CPSU, CPSU. Working class unity. Working class unity. Working class unity. Working class unity. Anti-workers policy of central government. Anti-workers policy of central government. Anti-workers policy of the central government. Anti-workers policy of central government. Save BEML. Save nation. Save BEML. Save BEML. Save BEML. Save BEML. Save BEML. ಉಳಿಸಿ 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 ಉಳಿಸಿ. ನಿಲ್ಲಿಸಿ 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 ನಿಲ್ಲಿಸಿ. ಬಿಡೋದಿಲ್ಲ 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 ಬಿಡೋದಿಲ್ಲ. ಮೆಟ್ಟುವೆವು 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 ಮೆಟ್ಟುವೆವು. ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ.